Hi friends, welcome to PMA Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಉಚಿತವಾಗಿ ಒಂದು ಟೈಲರಿಂಗ್ ಮಿಷಿನ್ಗಳನ್ನ ಯಾವ ರೀತಿ ಪಡ್ಕೋಬೇಕು, ಈ ಒಂದು ಟೈಲರಿಂಗ್ ಮಿಷಿನ್ಗೆ ಯಾವ ರೀತಿ ನೀವು ಅರ್ಜಿನ ಸಲ್ಲಿಸಬೇಕಾಗತ್ತೆ, ನಿಮಗೆ ಯಾವ್ಯಾವೆಲ್ಲ ಒಂದು ಎಲಿಜಿಬಿಲಿಟಿಗಳು ಕ್ರೈಟೀರಿಯಾ ಇರಬೇಕಾಗತ್ತೆ, ಮತ್ತು ನಿಮ್ಮ ಹತ್ರ ಯಾವ್ಯಾವೆಲ್ಲ ಒಂದು ದಾಖಲಾತಿಗಳು ನಿಮ್ಮ ಹತ್ರ ಇರಬೇಕಾಗತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ನಿಮಗೆ ಈ ಒಂದು ಸ್ಕೀಮ್ ಬಂದು PM Vishwakarma ಯೋಜನೆ ಅಂತ. ಈ ಒಂದು ಸ್ಕೀಮ್ ಬಗ್ಗೆ ತುಂಬ ಜನಕ್ಕೆ ಗೊತ್ತು ಅಂತಲೇ ಅನ್ಕೋತೀನಿ. ಸೊ ಎಷ್ಟೋ ಜನಕ್ಕೆ ಇನ್ನೂ ಗೊತ್ತಿಲ್ಲ ಅದು ಯಾವ ರೀತಿ ನೀವು ಅರ್ಜಿನ ಸಲ್ಲಿಸಬೇಕು, ಯಾವ ರೀತಿ ದಾಖಲಾತಿಗಳಿರಬೇಕು. ಈ ಜೊತೆಗೆ ಈ ಒಂದು ಎಲೆಕ್ಷನ್ ಟೈಮಿಂದಾಗಿ ಎಷ್ಟೋ ಅಪ್ಲಿಕೇಶನ್ಗಳು ಸರ್ವರಿಂದ ಒಂದು ಅಪ್ಲಿಕೇಶನ್ಗಳನ್ನ ಹಾಕಕ್ಕೆ ಆಗ್ತಿರ್ಲಿಲ್ಲ. ಸೊ ಇನ್ನು ಮುಂದೆ ನೀವು ಅರ್ಜಿಗಳನ್ನ ಹಾಕೋಬೋದಾಗಿರುತ್ತೆ. ಮತ್ತು ಅರ್ಜಿಗಳು ಯಾರ್ಯಾರೆಲ್ಲ ಹಾಕಿದ್ದೀರಾ ಅವರ ಒಂದು ಸ್ಟೇಟಸ್ ಅಂದರೆ ಏನಾಗಿದೆ ಅನ್ನುವಂಥ ಚೆಕ್ ಮಾಡ್ಕೊಳ್ಳೋದಂತಾಗಿರ್ಬೋದು. ಪ್ರತಿಯೊಂದು ನಿಮಗೆ ಮಾಹಿತಿಗಳನ್ನ ನಾನು ಲಾಸ್ಟ್ ವಿಡಿಯೋಗಳಲ್ಲೇ ತಿಳಿಸ್ಕೊಟ್ಟಿದ್ದೆ. ಆದರೂ ಈಗ ಹೊಸ ವಿಡಿಯೋದಲ್ಲಿ ಈಗ ಹೊಸಬ್ರಿಗೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇರುವಂಥದ್ದು. ಈ ಒಂದು ಯೋಜನೆಯಲ್ಲಿ ನೀವೇನಾದ್ರು ಅರ್ಜಿನ ಸಲ್ಲಿಸಬೇಕು ಅಂತಂದರೆ ನಾನು ತಿಳಿಸ್ಕೊಟ್ಬಿಡ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ಇದು ಒಂದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಆಗಿರುತ್ತೆ. ಈ ಒಂದು ಕೇಂದ್ರ ಸರ್ಕಾರದ ಯೋಜನೆಯಲ್ಲಿ ನಿಮಗೆ PM Vishwakarma ಒಂದು ಸ್ಕೀಮ್ ಅಂತ ಏನಿದೆ, ಈ ಒಂದು ಸ್ಕೀಮಲ್ಲಿ ನಿಮಗೆ ಒಂದು ಸಾಂಪ್ರದಾಯಿಕ ಕಲೆಗಳಿಗೆ ಒಂದು ಉತ್ತೇಜನನ ನೀಡೋಕ್ಕೋಸ್ಕರ ಒಂದು ಕುಶಲಕರ್ಮಿಗಳಿಗೆ ವಿಶೇಷ ತರಬೇತಿನ ಕೊಟ್ಟು ಅವ್ರನ್ನ ಒಂದು ಸಬಲೀಕರಣ ಮಾಡಬೇಕು ಅನ್ನುವಂಥ ಒಂದು ಸ್ಕೀಮಲ್ಲಿ ಬಂದಿರುವಂಥ ಸ್ಕೀಮೇ ಈ ಒಂದು PM Vishwakarma ಯೋಜನೆ. ಇದರಲ್ಲಿ ನಿಮಗೆ ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶಗಳಲ್ಲಿ 18 ರೀತಿಯಾದಂಥ ವರ್ಗಗಳಲ್ಲಿ ಒಂದು ಕುಶಲಕರ್ಮಿಗಳು ಯಾರು ಇದ್ದಾರೆ ಅಂಥ ವರ್ಗಗಳಲ್ಲಿ ಯಾರ್ಯಾರೆಲ್ಲ ಕೆಲಸ ಮಾಡ್ತಿರ್ತಾರೆ ಅಂಥವ್ರಿಗೆ ತರಬೇತಿನ ಕೊಟ್ಟು ಅದಕ್ಕೆ ತಾಂತ್ರಿಕವಾಗಿ ಅಂದರೆ ಒಂದು ಟೆಕ್ನಿಕಲ್ ಆಗಿ ನಾಲೆಡ್ಜ್ನ ಕೊಟ್ಟು ಅವ್ರಿಗೆ ಹೊಸ ರೀತಿ ಒಂದು ತರಬೇತಿಗಳನ್ನ ನೀಡಿ ಅವ್ರನ್ನ ಸಬಲೀಕರಣ ಮಾಡಬೇಕು ಅನ್ನುವಂಥದ್ದು ಈ ಒಂದು ಯೋಜನೆಯ ಒಂದು ಉದ್ದೇಶ ಆಗಿರುತ್ತೆ. ಈ ಒಂದು ಯೋಜನೆಯಲ್ಲಿ ನಿಮಗೆ ಅರ್ಹ ಫಲಾನುಭವಿಗಳು ಯಾರ್ಯಾರು ಇರ್ತಾರೆ ಅಂಥವ್ರಿಗೆ ಫ್ರೀಯಾಗಿ ಒಂದು ಟೈಲರಿಂಗ್ ಮಿಷಿನ್ನ ಕೊಟ್ಟು ಅದ್ರ ಜೊತೆಗೆ ನಿಮಗೆ 15,000 ರೂಪಾಯಿಯ ಒಂದು ಇ ವೋಚರ್ನ ನಿಮಗೆ ನೀಡ್ತಾರೆ. ಆ ಒಂದು ಇ ವೋಚರ್ ಮೂಲಕ ನೀವು ಮಿಷಿನರಿಗಳನ್ನ ಪರ್ಚೇಸ್ ಮಾಡ್ಕೋಬೋದು. ಅದ್ರ ಜೊತೆಗೆ ನಿಮಗೆ ಸಿಗುವಂಥ ಒಂದು ಸರ್ಟಿಫಿಕೇಟ್ ಏನಿದೆ, ಐಡೆಂಟಿ ಕಾರ್ಡ್ ಮತ್ತು ಸರ್ಟಿಫಿಕೇಟಿಂದ, ಆ ಒಂದು ಸರ್ಟಿಫಿಕೇಟಿಂದ ನೀವು ಒಂದು ಬ್ಯಾಂಕಲ್ಲಿ ಲೋನ್ನ ಸಹ ನೀವು ತಗೋಬೋದಾಗಿರುತ್ತೆ. ಆ ಲೋನು ನಿಮಗೆ 1 ಲಕ್ಷ ರೂಪಾಯಿ ತನಕ ಲೋನ್ ಕೊಡ್ತಾರೆ. ಆ ಲೋನ್ನ ನೀವು ರೀಪೇಮೆಂಟ್ ಮಾಡಬೇಕಾಗತ್ತೆ. ಅದು ನಿಮಗೆ 5% ಬಡ್ಡಿ ದರದಲ್ಲಿ ನೀವು 18 ತಿಂಗಳ ಒಳಗಡೆ ನೀವು ಆ 1 ಲಕ್ಷ ರೂಪಾಯಿನ ನೀವು ಲೋನ್ನ ತಗೊಂಡು ನೀವು ತೀರಿಸ್ಬೇಕಾಗತ್ತೆ. ಅದಾದ ನಂತರ ನಿಮಗೆ 2 ಲಕ್ಷ ರೂಪಾಯಿ ತನಕನೂ ಸಹ ಲೋನ್ನ ನೀಡ್ತಾರೆ ಅಂತಲೇ ಹೇಳ್ಕೊಬೋದು. ಇದಿಷ್ಟು ಒಂದು PM Vishwakarma ಒಂದು ಸಣ್ಣ ಒಂದು ಇಂಟ್ರೊಡಕ್ಷನ್ ಆಗಿತ್ತು. ಸೊ ಈ ಒಂದು ಯೋಜನೆ ಏನಿದೆ, ಈ ಒಂದು ಯೋಜನೆ ನಿಮಗೆ ಒಂದು 5ರಿಂದ 7 ದಿನಗಳ ಕಾಲ ಯಾರ್ಯಾರೆಲ್ಲ ಸೆಲೆಕ್ಟ್ ಆಗ್ತಾರೆ ಅಂಥವ್ರಿಗೆಲ್ಲ ಅರ್ಜಿ ಹಾಕಿರುವಂಥವ್ರು. ಸೊ 5ರಿಂದ 7 ದಿನಗಳ ಕಾಲ ನಿಮಗೆ ಒಂದು ತರಬೇತಿನ ನೀಡ್ತಾ ಹೋಗ್ತಾರೆ. ಈ ಒಂದು ಯೋಜನೆಗೆ ಯಾರ್ಯಾರೆಲ್ಲ ಅರ್ಜಿನ ಸಲ್ಲಿಸ್ಬೋದು ಅಂದರೆ ಒಂದೊಂದಾಗಿ ಪಾಯಿಂಟ್ಸ್ಗಳು ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ ಬೇಕಾದ್ರೆ. ಮೊದಲನೇದಾಗಿ ಕನಿಷ್ಠ 18 ವರ್ಷ ಅವರು ಪೂರೈಸಿರ್ಬೇಕಾಗತ್ತೆ. ಅರ್ಜಿನ ಯಾವಾಗ ಸಲ್ಲಿಸ್ತಾರೆ, ಸಲ್ಲಿಸೋಕ್ಕೂ ಆ ಡೇಟ್ ಏನಿದೆ ಅದು 18 ವರ್ಷ ಕಂಪ್ಲೀಟ್ ಆಗಿರಬೇಕಾಗತ್ತೆ. ಕಂಪ್ಲೀಟ್ ಆದಮೇಲೆ ಆ ಒಂದು ಉದ್ಯೋಗ ಏನಿದೆ, ಒಂದು ಟೈಲರಿಂಗ್ ಉದ್ಯೋಗ ಏನಿದೆ, ಆ ಒಂದು ಉದ್ಯೋಗದಲ್ಲಿ ಅವ್ರು ಆಲ್ರೆಡಿ ತೊಡಗಿರಬೇಕಾಗತ್ತೆ. ಸೊ ತೊಡಗಿದ್ರೆ ಆ ಒಂದು ಅಪ್ಲಿಕೇಶನ್ಗಳು ನಿಮಗೆ ಸಕ್ಸಸ್ಫುಲ್ ಆಗಾಗತ್ತೆ. ಸೊ ಇನ್ನು ಇವಾಗ ಸ್ಟಾರ್ಟ್ ಮಾಡ್ತೀನಿ ಅನ್ನೋರಿಗೆ ಇರೋದಿಲ್ಲ. ಹಾಗಾಗಿ ಮೊದಲೇ ನೀವು ಆ ಒಂದು ಅಸಂಘಟಿತ ಒಂದು ಸ್ವಯಂ ಉದ್ಯೋಗನ ನೀವು ಮಾಡ್ತಾ ಇರಬೇಕಾಗತ್ತೆ. ಮತ್ತು ಈ ಒಂದು ಯೋಜನೆ ಬಂದು ಒಂದು ಕುಟುಂಬಕ್ಕೆ ಒಬ್ಬರಿಗೆ ಮಾತ್ರನೇ ಈ ಒಂದು ಯೋಜನೆಯ ಲಾಭನ ಸಿಗ್ತಾ ಇರುತ್ತೆ. ಸೊ ಮನೇಲಿರೋವಂಥವ್ರು ಎಲ್ಲರೂ ಸಹ ಅಪ್ಲಿಕೇಶನ್ಗಳನ್ನ ಹಾಕೋಕೆ ಹೋಗ್ಬಿಡಿ. ಯಾಕೆಂದರೆ ನಿಮ್ಮ ರೇಷನ್ ಕಾರ್ಡ್ ಮ್ಯಾಪಿಂಗ್ ಆಗಿರೋದ್ರಿಂದ ಒಂದು ಇದು ಎಷ್ಟೇ ಜನ ಅಪ್ಲಿಕೇಶನ್ ಹಾಕಿದ್ರು ಒಂದಕ್ಕೆ ನಿಮಗೆ ಲಾಭ ಮಾತ್ರನೇ ಸಿಗುತ್ತೆ. ಹಾಗಾಗಿ ಒಬ್ಬರೇ ಹಾಕಿ ಮನೇಲಿ ಯಾರು ಇದ್ದರೆ. ಸೊ ಇದಾದಮೇಲೆ ನಿಮಗೆ ಒಂದು ಈ ಒಂದು 5 ವರ್ಷಗಳ ಕಾಲ, ಅಂದರೆ ಕಳೆದ 5 ವರ್ಷಗಳಲ್ಲಿ ನೀವು ಯಾವುದೇ ರೀತಿಯಾದಂಥ ಒಂದು PMEGP ಆಗಿರ್ಬೋದು, PM Svanidhi ಆಗಿರ್ಬೋದು, ಮುದ್ರಾ ಲೋನ್ ಆಗಿರ್ಬೋದು, ಇದು ಯಾವುದರ ಅಡಿಯಲ್ಲೂ ಸಹ ನೀವು ಲೋನ್ಗಳನ್ನ ತಗೊಂಡಿರಬಾರ್ದು. ತಗೊಂಡಿಲ್ಲದೆ ಇರುವಂಥವ್ರು ಈ ಯೋಜನೆಗೆ ಅಪ್ಲಿಕೇಶನ್ ಹಾಕಬೇಕು. ತಗೊಂಡಿದ್ರೆ ಈ ಲೋನು ನಿಮಗೆ ಸಿಗೋದಿಲ್ಲ. ಹಾಗಾಗಿ ಮತ್ತು ಜೊತೆಗೆ ನೀವು ಯಾವುದೇ ರೀತಿಯಾಗಿರ್ಬೋದು ಕೇಂದ್ರ ಅಥವಾ ರಾಜ್ಯ ಸರ್ಕಾರದಿಂದ ಸಿಗುವಂಥ ಆ ನೌಕರಿಗಳನ್ನ ಯಾರೇ ಆಗಿದ್ದರೂ ತಗೊಂಡಿದ್ರೆ ಈ ಯೋಜನೆಗೆ ಅರ್ಹತೆನ ಪಡ್ಕೊಂಡಿರೋದಿಲ್ಲ. ಅವರ ಕುಟುಂಬದಲ್ಲಿ ಯಾವುದೇ ಸರ್ಕಾರಿ ಉದ್ಯೋಗಗಳಲ್ಲಿ ಇರಬಾರ್ದು. ಸೊ ಇರದೇ ಇದ್ದರೆ ಇಷ್ಟು ಒಂದು ಅರ್ಹತೆಗಳು ನಿಮ್ಮ ಹತ್ರ ಇತ್ತು ಅಂತಾರೆ ನೀವು ಅರ್ಜಿನ ಸಲ್ಲಿಸ್ಕೋಬೋದು. ಈ ಒಂದು ಅರ್ಜಿನ ಸಲ್ಲಿಸೋಕ್ಕೆ ನಿಮಗೆ ಯಾವ್ಯಾವೆಲ್ಲ ಒಂದು ದಾಖಲಾತಿ ಬೇಕು ಅಂತಂದರೆ ಮೊದಲನೇದಾಗಿ ನೋಡ್ಕೋಬೋದು, ಆಧಾರ್ ಕಾರ್ಡ್ ಇರಬೇಕಾಗತ್ತೆ ನಿಮ್ಮ ಹತ್ರ. ಯಾರು ಆಧಾರ್ ಕಾರ್ಡ್ ಇದೆ ಅವರು ಆಧಾರ್ ಕಾರ್ಡ್ ಇರಬೇಕಾಗತ್ತೆ. ಜೊತೆಗೆ ರೇಷನ್ ಕಾರ್ಡು ಕಡ್ಡಾಯ ಇರುತ್ತೆ. ಸೊ ರೇಷನ್ ಕಾರ್ಡನ್ನ ನೀವು ಮೆನ್ಷನ್ ಮಾಡ್ಕೋಬೇಕಾಗತ್ತೆ. ಕೆಲವು ಟೈಮ್ ನೀವು ಅರ್ಜಿನ ಹಾಕಬೇಕಾದ್ರೆ ನಿಮ್ಮ ಆಧಾರ್ ಕಾರ್ಡನ್ನ ಮೆನ್ಷನ್ ಮಾಡ್ತಿದ್ದಂಗೆ ಆಟೋಮೆಟಿಕ್ಕಾಗಿ ರೇಷನ್ ಕಾರ್ಡ್ ಬರುತ್ತೆ. ಸೊ ಬಂದಾದಮೇಲೆ ನೀವು ರೇಷನ್ ಕಾರ್ಡ್ ತರಲೇಬೇಕು, ಹಾಕಲೇಬೇಕು ಅಂತ ಏನು ಅವಶ್ಯಕತೆ ಇರೋದಿಲ್ಲ. ಮೂರನೇದಾಗಿ ನಿಮ್ಮ ಒಂದು ಮೊಬೈಲ್ ಸಂಖ್ಯೆ, ನಿಮ್ಮ ಆಧಾರ್ ನಂಬರ್ಗೆ ಯಾವ ಒಂದು ನಂಬರ್ನ ಕೊಟ್ಟಿರ್ತೀರ ಅದೇ ನಂಬರ್ನ ನೀವು ಇಲ್ಲಿ ತರಬೇಕಾಗತ್ತೆ. ಇಲ್ಲಾಂದ್ರೆ ನೀವು ಅರ್ಜಿ ಹಾಕೋದಕ್ಕೆ ಬರೋದಿಲ್ಲ. ಅದ್ರ ಜೊತೆಗೆ ಬ್ಯಾಂಕ್ ಖಾತೆ ವಿವರ, ನಿಮ್ಮ ಅಕೌಂಟ್ ಏನಿದೆ ನಿಮ್ಮ ಅಕೌಂಟ್ ಇರಬೇಕಾಗತ್ತೆ. ಕೆಲವು ಅಕೌಂಟ್ಸ್ಗಳು ನೀವು ಗ್ರಾಮೀಣ ಭಾಗದ ಅಕೌಂಟ್ಸ್ಗಳಾಗಿರೋ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮತ್ತು ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿರುವಂಥ ಬ್ಯಾಂಕ್ಸ್ಗಳೇನಿದೆ ಈ ಬ್ಯಾಂಕ್ಸು ಇದಕ್ಕೆ ತಗೊಳ್ಳೋದಿಲ್ಲ. ಹಾಗಾಗಿ ನೀವು ನ್ಯಾಷನಲೈಸ್ಡ್ ಬ್ಯಾಂಕ್ಗಳು ಯಾವುದಿರುತ್ತೆ ಆ ಬ್ಯಾಂಕ್ ಡೀಟೇಲ್ಸ್ಗಳನ್ನ ಕೊಟ್ಟರೆ ಉತ್ತಮ ಅಂತಲೇ ಹೇಳ್ತೀವಿ. ಸೊ ಇಲ್ಲಾಂದರೆ ನೀವು ಬೇರೆ ಕೊಡ್ತೀನಿ ಅಂತಂದರೆ ನಿಮ್ಗೆ ಅರ್ಜಿಗಳಲ್ಲೇ ಅದನ್ನು ತಗೊಳ್ಳೋದಿಲ್ಲ. ಹಾಗಾಗಿ ಸೊ ಈ ಅರ್ಜಿನ ಎಲ್ಲಿ ಸಲ್ಲಿಸಬೇಕು, ಯಾವ ರೀತಿ ಸಲ್ಲಿಸಬೇಕು ಅಂತಂದರೆ ಮೊದಲನೇದಾಗಿ ಈ ಒಂದು ಅರ್ಜಿನ ಸಲ್ಲಿಸುವಂಥವ್ರು PM Vishwakarma ಅನ್ನುವಂಥ ಒಂದು ಅಧಿಕೃತ ವೆಬ್ಸೈಟ್ ಇದೆ. ಆ ವೆಬ್ಸೈಟನ್ನ ನಾನು ನಿಮ್ಗೆ ತೋರಿಸ್ತೀನಿ ಒಂದ್ಸಲ. ಸೊ ಈ ಒಂದು ವೆಬ್ಸೈಟ್ ಮೂಲಕ ನೀವು ಅರ್ಜಿನ ಸಲ್ಲಿಸಬೇಕು. ನೀವೇ ಡೈರೆಕ್ಟಾಗಿ ಇದನ್ನು ಆನ್ಲೈನಲ್ಲಿ ಸಲ್ಲಿಸೋದಕ್ಕೆ ಬರೋದಿಲ್ಲ.
ಅದು ನಿಮ್ಮ ಹತ್ತಿರದಲ್ಲಿರುವಂಥ CSC ಸೆಂಟ್ರ್ಗಳೇನಿರುತ್ತೆ ಆ ಒಂದು CSC ಸೆಂಟ್ರ್ಗಳಿಗೆ ನೀವು ಭೇಟಿ ನೀಡಬೇಕಾಗತ್ತೆ. ಭೇಟಿ ನೀಡಿ ನೀವು PM ವಿಶ್ವಕರ್ಮಗೆ ಅರ್ಜಿ ಹಾಕೊಡಿ ಅಂದರೆ ಹಾಕ್ಕೊಡ್ತಾರೆ. ಸೊ ಯಾರು ಅರ್ಜಿನ ಹಾಕ್ತಿರ್ತಾರೆ ಅವರು ಸ್ವತಃ ಹೋಗಬೇಕಾಗತ್ತೆ. ಯಾಕೆಂದರೆ ಅವ್ರದ್ದು ಬಯೋಮೆಟ್ರಿಕ್ ಅಂದರೆ ಫಿಂಗರ್ ಪ್ರಿಂಟ್ನ ಕೊಟ್ಟೇ ಮಾಡಬೇಕಾಗಿರುತ್ತೆ. ಹಾಗಾಗಿ ಸೊ ಯಾರು ಅರ್ಜಿ ಹಾಕ್ತಾರೆ ಅವರು ಖುದ್ದಾಗಿ ಹೋಗಬೇಕು. ಸೊ ಖುದ್ದಾಗಿ ಹೋದ್ಮೇಲೆ ನಿಮಗೆ ಅರ್ಜಿಗಳನ್ನ ಸಲ್ಲಿಸ್ಕೊಡ್ತಾರೆ. ಸೊ ನಿಮಗೆ ಯಾವ ರೀತಿ ಅರ್ಜಿ ಎಲ್ಲೋಗಿ ಸಲ್ಲಿಸಬೇಕು ಅಂದರೆ ನೀವು ಚೆಕ್ ಮಾಡ್ಕೋಬೋದು. ನೋಡಿ, ಇಲ್ಲಿ pmvishwakarma.gov.in ಅಂತ ಏನಿದೆ ಈ ಒಂದು ವೆಬ್ಸೈಟ್ ಇರುತ್ತೆ. ಈ ಒಂದು ವೆಬ್ಸೈಟ್ ಮೂಲಕ ಹೋಗಿ ಜಸ್ಟ್ ಲಾಗಿನ್ ಆಗಿ CSC ಲಾಗಿನ್ಗಳ ಮೂಲಕ ನಿಮಗೆ ಅರ್ಜಿಗಳನ್ನ ಸಲ್ಲಿಸ್ಕೊಡ್ತಾರೆ. ಹಾಗಾಗಿ ನೀವು ಸಾಧ್ಯ ಆದಷ್ಟು ನಿಮ್ಮ ಅಕ್ಕಪಕ್ಕದಲ್ಲಿರುವಂಥ CSC ಸೆಂಟರ್ಗಳನ್ನ ವಿಸಿಟ್ ಮಾಡಿ. ವಿಸಿಟ್ ಮಾಡಿದ್ಮೇಲೆ ನಿಮ್ಮ ಒಂದು ಅರ್ಜಿಗಳನ್ನ ಹಾಕೋಬೋದು. ಸೊ ನಾವು ನಿಮಗೆ ಇದ್ರ ಬಗ್ಗೆ ಅರ್ಜಿಗಳನ್ನ ಹಾಕ್ಕೊಡ್ತೀವಿ. ಬಟ್ ನಮಗೆ ನಿಯರೆಸ್ಟ್ ಇರುವಂಥ ಯಾರ್ಯಾರು ಇರ್ತಾರೆ ಅಂಥವ್ರಿಗೆ ಬೇಕಾದ್ರೆ ನಾವು ಉಚಿತವಾಗಿ ಅರ್ಜಿಗಳನ್ನ ಸಲ್ಲಿಸ್ಕೊಡ್ತೀವಿ. ಸೊ ಬಂದಂಥವ್ರು ಬೇಕಾದ್ರೆ ಅರ್ಜಿಗಳನ್ನ ಇದ್ರ ಸದುಪಯೋಗನ ಪಡ್ಕೋಬೋದು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಈ ಒಂದು ಫ್ರೀ ಟೈಲರಿಂಗ್ ಮಿಷಿನ್ ಯಾರ್ಯಾರಿಗೆಲ್ಲ ಅವಶ್ಯಕತೆ ಇದೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಸಾಧ್ಯ ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.